ಹಲೋ, ಯಾರ್ಲೆ?
ನಿಮ್ಮ ಹುಡುಗನ Kidnap ಮಾಡೀನಿ, ಬಿಡ್ಸ್ಕೊಂಡು 5 ಲಕ್ಷ ತಂದು ಕೊಟ್ರೆ ಬಿಡ್ತೀನಿ, ಇಲ್ಲಾಂದ್ರೆ <laughs> ಗೊತ್ತಲ್ಲ.
ಏ ಯಾವ್ಲೇ ನೀನು? ಯಾರಿಗೆ ಹಚ್ಚಿದಿ? ಹುಡುಗ ಅಂತ ನನಗಿನ್ನ ಮದುವೆ ಆಗಿಲ್ಲ ಲೇಪ.
ಏ ನೀ ಮದುವೆ ಆಗೋ ಬಿಡು ಅಂತಕೊಂಡು ನಾನೇನು ಮಾಡಿ, ಹುಡುಗ ಬೇಕಾದ್ರೆ ಬಂದು ಬಿಡಿಸ್ಕೊಂಡು ಹೋಗು ಅಷ್ಟೇ ನೋಡಿ ಹೇಳ್ತ ನಾನು.
ಇಲ್ಲಿ ಯಾವ ಲೇವ ನಿಂಗೆ ತಲೆ ಕೆಟ್ಟೈತಿಲ್ಲ ನಿನಗೆ? ಏ ಇವ್ನ.
ಏ ನನ್ನ ತಲೆ ವಿಷಯಕ್ಕೆ ಬರಬೇಡ, ನನ್ನ ತಲೆ ತೊಗೊಂಡು ಏನು ಬಿಡ್ತಿದ್ದೀನಿ ಹೇಳ್ದಷ್ಟು ಮಾಡೀಗ.
ಅಲ್ಲ ಇವನ ಲೇ, ನೀ ಯಾರನ್ನ Kidnap ಮಾಡಿ ಅದನ್ನಾರ ಹೇಳಿ ಮೊದ್ಲು.
ಅವನ ಹೆಸರು ಗೊತ್ತಿಲ್ಲಪ್ಪ ನಂಗೆ, ಅವನ ಮೊಬೈಲ್ನ್ಯಾಗ ನಿನ್ನ ಹೆಸರಿತ್ತು ಹಚ್ಚಿನಪ್ಪ.
ಏ ಹಾಪು, ನೀ ಯಾರು Kidnap ಮಾಡಿ ಅದನ್ನಾರ ಹೇಳು ಮರೆ, ನಾ ಮೊದ್ಲ ಬೈಕ್ ಮೇಲೆ ಏ ಇವನ.
ಏ ತಡಿಯಪ್ಪ ಕೇಳ್ತೀನಿ. ಏ ನಿನ್ನ ಹೆಸರೇನಪ್ಪ? ಏ ಏ ನಿನ್ನ ಹೆಸರೇನು ಹೇಳಿ? ಯಾರು ಲೇವ ಹೆಸರು ಹೇಳ ಹೂ ಬರ್ತಾನೆ ಲೇವ, ಹೆಸರು ಹೇಳ ಹೂ ಬರ್ತಾರೆ.
ಏ ಅವನ ಕೈ ಕೊಡೋ ಮರೆ, ನಾ ಮಾತಾಡ್ತೀನಿ.
ಕೊಡ್ತೀನಿ ನೋಡ ಅವ್ರ ಕೈಯಾಗ ಮಾತಾಡ, ನಿನ್ನ ಕೇಳ. ಏನ್ ನೀನು ಎಲ್ಲಿ ಜಗಳ ಇಟ್ಟಿರ್ಬೇಕು ನೋಡಪ್ಪ, ಹೆಸ್ರು ಹೇಳವಲ್ಲ ನಿನ್ನ ಫೋನ್ ಹಚ್ಚಿದ್ದಕ್ಕೆ. ಕೊಡ್ತೀನಿ ನೋಡಿ, ಇಲ್ಲಿ ಕೊಡ್ತೀನಿ ತಗೋ. ನಿಂಗೆ 2 ನಿಮಿಷ ಟೈಮ್ ಇರೋದು, ಅಷ್ಟರಾಗ ಮಾತಾಡ ಮುಗಿಸ್ಬೇಕು, ರೊಕ್ಕ ತೊಗೊಂಬ ಅಂತ ಹೇಳ ಅವಾಗ. ತಗೋ.
ಹಲೋ ಹಲೋ ಹಲೋ, ಲೇ ಯಾರು ಲೇಪ ಮಾತಾಡೋ? ಹಲೋ.
ಏ ಯಾವ ಲೇವ ಫೋನ್ಲೆ ಮಾತಾಡತ್ತು ಕೊಟ್ರೆ ಎಲ್ಲ ಕೈಗಿಲ್ಲ ನೀವು ಲೇ. ಏ ಇವ್ ಯಾವ ಲೇವ ಮೆಂಟ್ಲ್ ಫೋನ್ ಮಾತಾಡತ್ತು ಕೊಟ್ರೆ ಎಲ್ಲ ಕೇಳುವ ನೀವು. ಏ ಬಗಲ 3000 ರೂಪಾಯಿ ಸ್ಕ್ರೀನ್ ಹೋಯ್ತು ನಂದು, ಎಕ್ಸ್ಟ್ರಾ ಆಗತ್ತೆ ನೋಡು. 3000 ರೂಪಾಯಿ ಹೆಚ್ಚಿಗೆ ತೊಗೊಂಬ ಹತ್ತು ನೋಡ ಮೈಯೆಲ್ಲ ತಗೋ. ಹೆಸ್ರು ಹೇಳಿದ್ರೆ ಬರೀ ಹೂ ಅಂತಾರೆ ಪಗಲಿದ್ದೇವ ಮಾತಾಡವಲ್ಲ.
ಏಯ್ ಅವ ಯಾರಂತ ಗೊತ್ತಿಲ್ಲ, ನೀ ಯಾರಂತನೂ ಗೊತ್ತಿಲ್ಲ. ರೊಕ್ಕ ತೊಗೊಂಬಂದ್ರ ನಾ ಹೆಂಗ್ ತೊಗೊಂಬರ್ಲಿ ರೊಕ್ಕನ? ಹಾ.
ಏ ಅಷ್ಟ ಹೌದಿಲ್ಲ ನೋಡಪ್ಪ, ನನ್ನ ಹೆಸ್ರು ಕುಡುಕಲ್ಲಪ್ಪ, ಕುಷ್ಟಗಿ ಬಸ್ ಸ್ಟ್ಯಾಂಡ್ ಮೂಲ ನಿಂತು ಕುಡುಕಲ್ಯಾ ಅಂತ ಒಂದ್ಸಲ ಒದರಿದ್ರೆ ಸಾಕು, ಎಲ್ಲಿದ್ರು ಬಂದ ಬಿಡ್ತೀನಿ. ಯಾರು ಕೇಳಿದ್ರು ಸಾಕು ಕರ್ಕೊಂಬಂದು ಬಿಟ್ಬಿಡ್ತಾರ, ಅಷ್ಟು ಫೇಮಸ್ ಅದಿಲ್ಲ ನಾನು.
ಏಯ್ ನಿಂದೇನೋ ಹೇಳಿದಿ, ಮತ್ತೆ ಅವ ಯಾರ?
ಏ ನಿಂಗೇನು ತಲೆ ಕೆಟ್ಟತ್ರ, ಅವ ಯಾರ ನಂಗೆ ಹೆಂಗೆ ಗೊತ್ತಾಗ್ಬೇಕು? ಫೋನ್ ಕೊಟ್ಟಿದ್ದಿಲ್ಲ ಅವಾಗ ಮಾತಾಡತ್ತದ, ಅವ ನೋಡಿದ್ರೆ ಬರೀ ಹೂ ಅಂತಾರಪ್ಪ, ಏನು ಮಾತಾಡವಲ್ಲಪ್ಪ ಬರ್ರೆ.
ಓಹೋ ಹೋ ಹೋ, ಕಟ್ಟಾಕಿ ನವನ್ಗ. ಹಾ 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 ಹಾ.
ಹ್ಞೂ ಮತ್ತು Kidnap ಆದ್ರೆ ಬರೀ ಸುಮ್ಮನೆ ಅಲ್ಲ, ಕೈಗೂ ಕಟ್ಟಿದೆ, ಬಾಯಿಗೂ ಕಟ್ಟಿದೆ, ಅದಕ್ಕೆ ಹೂ ಮಾಡ್ಲಕತ್ತಾರ ಅವ ಆಗಲಿದ್ದ.
ಅವ್ನ ಬಾಯಿ ಕಟ್ಟಿದ್ರ ಅವ ಹೆಂಗ್ ಮಾತಾಡ್ಬೇಕವ? ಬಾಯಿ ಕಟ್ಟಿದ್ರ ಮೊದಲು ತೆಗಿಯೋದನ್ನ, ಆಮೇಲೆ ಮಾತಾಡ್ತಾನವ.
ಏ, ಹೌದಲ್ಲ. ಏ ಸಾರಿ ತಡಿಯಪ್ಪ, ಹೊಡ್ದ್ನ ಅಂತ.
ಏ, ನೀನು ಒಟ್ಟಿಗೆ ಅನ್ನ ತಿಂದ ಸಗಣಿ ತಿಂತೀವ, ಬಾಯಿ ಬಟ್ಟಿ ಕಟ್ಟಿ ಮಾತ್ರ ಮಾತ್ರ ಅಂತ ಹೊಡಿತೀಯಲ್ಲ. ಏ, ನೀವು ಆಪ್ ಮೆಂಟಲ್ ತೆಗದಿ ಏನ?
ಏ ಕನ್ನಡದಲ್ಲಿ ಆಗಿದ್ರ ಒಂದೇ ಪದ ಮೆಂಟ್ಲು. ಏ
ಏ ಹಾಪ, ಮೆಂಟಲ್ ಅಂತ ಇಂಗ್ಲೀಷ್ ಪದ ಐತದ.
ಅದಂದ್ರ ಆಗ ಬರೋದಿಲ್ಲ ನನಗೆ, ಹೇಳ್ಬರೋ ಹೇಳ್ತಿದ್ದೀವಿ ತಗೋ ಬರ್ತಡೆ.
ಯಾವಪ್ಪ ನೀ?
ಏ ಅಣ್ಣ, ನಾನು ಬಸ್ಯ ಬಸ್ಯ.
ಏ, ನೀನೇನ್ ಮಾಡಕ್ ಕುಂತ ಅವನ ಜೊತೆ ಸೇರ್ಕೊಂಡು?
ಅವನ ಜೊತೆ ಗುಂಡಾಡಕ್ ಬಂದೀನಿ. ಓ, Kidnap ಮಾಡಿ ನಾವು ನನ್ನ.
ಅಲ್ಲೇ ನೀ ಹೆಂಗ್ ಸಿಕ್ಲೆ ಅವನ ಕೈಯಾಗ? Kidnap ಮಾಡೋ ಫಿಗರ್ ಅಲ್ಲೇ ನಿಂದು.
ಏ ಅಣ್ಣ, ಅವನ ಮೆಂಟಲ್ ತೆಗದಣ್ಣ.
ಏ
ಏ ಇಲ್ಲ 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 ಇಲ್ಲ, ಹಾಪ್ ಹಾಪ್ ಇದ್ದಾಗದನ.
ಅಲ್ಲೋ, ಅವ 5 ಲಕ್ಷ ರೂಪಾಯಿ ಕೇಳಕ್ ಕುಂತಾನ, 5 ರೂಪಾಯಿ ಅಲ್ಲ.
ಇವನ್ ಜೊತೆ ನಾನು ಸೇರಿದ್ರ ನನ್ನ ಹಾಪ್ ಮಾಡ್ದೆ ಮಾಡ್ತಾನೋ. ಜಲ್ದಿ ಬಂದು ಬಿಡ್ಸ್ಕೊಂಡ್ ಹೋಗಿ ಹೋಗೋಣ.
ಇವಾಗ ಓಕೆ.
ತಡಿ, ಏನಾರು ಮಾಡ್ತೀನಿ ಕೊಡ ಅವನ ಕಡೆ. ಹಾ.
ಏ ಕುಂದ್ರಿ, ಇಲ್ಲ ಕುಂದ್ರಿ ಇದಕ್ಕ. ಏ
ನೋಡಪ್ಪ, ನೀ ಕೇಳಿದಷ್ಟು ನನ್ನ ಕಡೆ ಕೊಡಕ್ಕಾಗಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೋ.
ಏ 50 ರೂಪಾಯಿ ಕಮ್ಮಿ ಮಾಡ್ಕೋತಿ ನೋಡಪ್ಪ ಅಷ್ಟ.
ಏ ಹಾಪು, ಎಲ್ಲಿಂದ ಬಂದ್ಯೋ ಮರೆ ನೀನಾ?
ಏ ಆಗಲ್ಲ ಹೇಳಿದ್ನಲ್ಲೋ.
ತಡಿ ಮಗನ, ಪೊಲೀಸರು ಕರ್ಕೊಂಡ್ ಬರ್ತೀನಿ ತಡಿಲೆ.
<laughs> ಹೇಳ್ಕೊ ಹೋಗು, ನಾ ಯಾರಂತ ನಿನಗೆ ಯಾಕೆ ಗೊತ್ತೈತಿ? ನಿನಗೇನು ಗೊತ್ತೇ ಇಲ್ಲ ನಾನು ಯಾರಂತದ್ದು.
ಆಗ್ಲೇ ನೀನ ಹೇಳಿದಲ್ಲ.
ಅಲ್ಲ ಇವಳ ಯಾವ ಗ್ಯಾಪ್ಲಿ ತಿಳ್ಕೊಂಡು ಹೋಗ್ಬ್ರ, ಎಲ್ಲ ಹೇಳಕ್ ನನ್ನ ಬಗ್ಗೆ ನೀನು ಹೆಂಗೆ ಹೋಗ್ಬ್ರ ಇದೆಲ್ಲ. ಸರಿಪ್ಪ, 4 ಲಕ್ಷ ಕೊಡು ಸಾಕು, ಇದಕ್ಕೆ ಬೇಕು ಕಮ್ಮಿ ಮಾಡ್ಕೊಳಕ್ ಹೋಗ್ಬೇಡ ಪ್ಲೀಸ್.
ನೋಡಪ್ಪ, ನೀ ಕೇಳಿದಷ್ಟು ನನ್ನ ಕಡೆ ಕೊಡಕ್ಕಾಗಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೋ.
ಸರಿ, ಇದ ಲಾಸ್ಟ್, 3 ಲಕ್ಷ ಕೊಡು ಸಾಕು.
ಏ ಆಗಲ್ಲ ನೋಡಪ್ಪ.
ಸರಿ, ಲೀಲಾ ಒಂದು ರೇಟ್ ಹೇಳೋಬ್ರ.
50 ರೂಪಾಯಿ ಕೊಡ್ತೀನಿ ನೋಡು, ಅದಕ್ಕಿಂತ ಜಾಸ್ತಿ ಕೊಡಕ್ಕಾಗಲ್ಲ.
ಏ ಹಣ 50 ರೂಪಾಯಿ ಒಂದು ನೈಟಿನೂ ಬರೋದಿಲ್ಲ. ಏ ಏ ನೋಡಲ್ಲಿ 50 ರೂಪಾಯಿ ಐತಲ್ಲ, 50 ರೂಪಾಯಿ ಬಗಲ ಎರಡು ಸೊಲ್ಲೆ ಹಾಕುಪ್ಪ, 5,000 ರೂಪಾಯಿ ಕೊಡು ಹೋಲಿ.
ಭಾಳ ಅಂದ್ರೆ ಒಂದು ಸೊನ್ನೆ ಸೇರಿಸಿ ಕೊಡ್ತೀನಿ ನೋಡು. ಇದ್ರ ಮಿಕ್ಕಿ ಕೇಳಿದ್ರೆ ನನ್ನ ಕಡೆ ಕೊಡಕ್ಕಾಗಲ್ಲ, ಅದನ್ನು ಕೊಡಕ್ಕಾಗಲ್ಲ.
ಆಯ್ತು ಬಿಡು ಬರೇ, ಅದೆಲ್ಲಾರ ಕೊಡು. ಹೇಳಿದ್ವಿ ಬರೀ ಹೂ ಬಾಳಿಗೆ ಅಂತ ಕೂತ್ರಪ್ಪ ಆಗಲ್ಲ ದೇವ. ಓ ಅದೆಲ್ಲ ಕೊಡು ಬರ್ರೆ ಹೋಗ್ಲತ್ತಾಗ.
ಹ್ಞೂ, ಎಲ್ಲಿಗೆ ಬರ್ಬೇಕು?
ಏ ಲಿಂಗ ಲೊಕೇಶನ್ ಹಾಕ್ತಿ ನೋಡು, ಬಂದ್ಬಿಡು. ಎಲ್ಲ
ಹ್ಞೂ, ಹಾಕಿ ಬರ್ತೀನಿ.
ಫೋನ್ಪೇ ಗಿಲ್ಪೇ ಏನಿಲ್ಲ ನೋಡ, ಈಗ ಹೇಳ್ತ್ಲಿ, ಬರೋಬ್ಬರಿ ಕ್ಯಾಶ್ ಕೊಡ್ಬೇಕು ಅಂದ್ರಷ್ಟೇ.
ಇವ್ಯಾರೋ ತಲೆ ಕೆಟ್ಟ ಇದ್ದಂಗೆ ಅದನ್ನ ಲೋ ಮರ ಇವ. ಹಾಂ, ಬರ್ತೀನಿ ತಡೆ.
ಏ ಎಷ್ಟೊತ್ತು ಮಾಡ್ತಲ್ಲ ಒಬ್ರಿ ಬರಾಕ. ಏ ಅವ್ನ.
ಹ್ಮ್ ಹ್ಮ್ ಹ್ಮ್.
ಏ ಅಪ್ಪ ಬಂದ್ರೆ ಆಮೇಲೆ ಕಳ್ಸೋದೆ ಟಿಕ್ಟಾಕ್ ಮಾಡತ್ರಿ ಶುಗ್ರಿ.
ಹ್ಮ್ ಹ್ಮ್ ಹ್ಮ್.
ಏ ರೆಡಿ, 1 2 3. ಸೊಂಟ ಬೆಳಗುವಾಗ ಉಯ್ಯಾಲೆ ಆಡುವಾಗ ಸಂತೋಷ ಪಡುವಾಗ.
ಹ್ಮ್.
ಏ ಗಪ್ಪ ಹೊರ ಹೋದ್ಮೇಲೆ ಯಾರು ಹೇಳಿದಾರ ಮತ್ತೆ ಬಿಡ್ರ ಹೋಯ್ತಿ. ಗೋಯೆ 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 ಗೋಯೆ.
ಹ್ಮ್ ಹ್ಮ್.
ಏ ಯಾವ ಏನು ಎಲ್ಲ ತಗಲಿದ ಹೂ ಅನ್ನಕತ್ತಿ, ಏನು ಹೇಳ?
ಹ್ಮ್ ಹ್ಮ್ ಹ್ಮ್.
ಬಾಯ್ ಬಿಟ್ಟು ಹೇಳಿ ಬರ್ರಿ, ತಲೆ ಕೆಟ್ಟು ನನಗ. ಏ ಇವ್ ಯಾರು ಬರ್ರಿ, ಟಿಕ್ಟಾಕ್ ಮಾಡಕ್ಕೂ ಬಿಡುದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಏ ಬಳಸುವಂತ ಯಾರು ಈ ಸಲ ಹೂ ಅಂತ ರೋಡ್ ಬರ್ತಿಲ್ಲ. ಏ ಅಂದ್ರೆ ಅವ್ಳು ನೋಡ್ತಿದ ಪದೇ ಸಮಸ್ಯೆ ಸಾಗಪ್ಪ, ತಲೆ ಕೆಟ್ಟು ಯಾವ ಏ ಹೋಗ್ಬೋತಾಗ.
ಹ್ಮ್ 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 ಹ್ಮ್.
ಏ ಎಲ್ಲಿ ದಿವಸ ಎಷ್ಟೊತ್ತಿಗೆ ಬರೋದು? ಲೊಕೇಶನ್ ಹಾಕಿಲ್ಲ ನಿನಗ. ಏ ಬಾ ಜಲ್ದಿ ಪಾಪ, ತಡ್ಕೊಳಕ್ ಆಗೋದಾಗಲಿಲ್ಲ ಬರ್ರಿ. ಹೂ ಅಂತಾರೆ ಒಬ್ರಿ ಇವ ಏನು ಮಾತಾಡವಲ್ಲ ತಲೆ ಕೆಟ್ಟೈತ್ಲೆ ಬರ್ರಿ. ನನಗೆ ಮುಂದೆ ಕರ್ಕೊಂಡು ಹೋಗೋಬ್ರಿ, ಒಂದು ಲೈಟ್ ಹೊಡಿತೀನಿ ಅಂತ ಸಾಕಾಗೈತೆ ಬರ್ರಿ ಒಂದು ಸಲುವಾಗಿ. ಬಾ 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 ಬರ್ರಿ ಜಲ್ದಿ ಬಾ. ವಾ ಹುಚ್ಚು ಬಂದು ಪಾಪ. ಏ ನಾ ಮಕ್ಕೊಂಡು ಆಸೆ ಇಟ್ಟು ಹುಚ್ಚು ಆಗ್ಬಿಟ್ಟಿದೆ. ಹುಚ್ಚೋದು ಬರ್ತಲೆ ಅಯ್ಯ ಹೋಯ್ ಅಲ್ಲಿ ರೋಡ್ ಬತ್ತ ಕಾಲ್ ತೊಡ್ಲಿಕ್ಕೆ ಆಗ್ಬಿಡ್ತೀನಿ ಮಗನ. ಯಾವ ಒಬ್ರಿ ಒಬ್ರಿ ಹೂ ಅಲ್ಲ ತಲೆ ಹಟ್ಬಿಡ್ತು ನಾವು. ಎಡೋತ್ ಮಾಡ್ತಾರ ಒಬ್ರಿ ಬರಾಕ. ಹಾ ಬಂದ ತಡಿ ಮಾಡ್ತೀನಿ ಹೋಗ.
ನೋಡು, ನೀ ಹೇಳ್ದಂಗೆ ರೊಕ್ಕ ತೊಗೊಂಬಂದಿ ನಾನು. ಎಲ್ಲ ನಾ ಹುಡುಗ?
ಮೊದ್ಲ ರೊಕ್ಕ ಕೊಡು.
ಮೊದ್ಲು ಹುಡುಗನ್ ತೋರ್ಸು.
ಏ ಮೊದ್ಲ ರೊಕ್ಕ.
ಏ ಇವ್ನ್ಯಾವ ನೋ ಮರ ಇವತ್ತು. ತಗೋ, ಮೊದ್ಲು ಹುಡುಗನ್ ತೋರ್ಸು.
ಆಯ್ತಾ ತಡಿ ಕರ್ಕೊಂಬರ್ತೀನಿ.
ಜಲ್ದಿ ಬಾ.
ಏ ನಿಮ್ಮ ಅಣ್ಣ ಬಂದಲ್ಲಿ ಇಲ್ಲ ಕರ್ಕೊಂಡು ಹೋಗಕ್ಕ.
ಹ್ಮ್ ಹ್ಮ್ ಹ್ಮ್.
ಏ ಇವು ಯಾವ ಲೇವ ಹಾಪದಾಗದಿಲ್ಲ ಲೇ. ಏ ಹೂ ಅಂತಿಲ್ಲ ಬರ್ರಿ, ಎಲ್ಲ ಹೇಳಿ ಈಗ ಹೋಗ್ಲತ್ತ. ಏ ಕರ್ಕೊಂಡು ಹೋಗ್ಬೇಕು ತಲೆ ಕೊಟ್ಬಿಡ್ತೋಳ ಗೊತ್ತ. ಏ ನಿನ್ನ ಸಮಸ್ಯೆ ಅಲ್ಲಪ್ಪ ಯಪ್ಪ. ಹೂ ಅಲ್ಲ ಅಲ್ಲ ತಲೆ ಕೆಡಿಸ್ಬಿಟ್ಟಿ ಬಿಚ್ಬಿಡ್ತೀನಿ. ಏ ಊರು ಇದೆಯಾ ಬಚ್ಚಿ ಒಬ್ರಿ ಅದು ಕಟ್ಕೊಳಕ ಬರುವಲ್ದು. ಏ ಹಂಗ ಆಗಲ್ಲ. ಏ ಹಾಳಾಗೈತೆ ಹೇಳಿದೆ. ಏ ಓಲ್ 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 ಬಿಚ್ಚ ಓಲ್ ಇಲ್ಲ ನನಗೂ ಆಗೋದು. ಏ ಆ ಬಿಸಿ ಬಿಸಿ ಇಲ್ಲ ಬಿಸಿಲಪ್ಪ ಹುಟ್ಟಿರ 5 ರೂಪಾಯಿ ಕಿಟ್ಟಲ್ಲ ಕೊಡೋಗಿವ್ರಿ. ಎಲ್ಲ ಬೇಡ ಬರ್ತಾರೆ. ಸುಲ್ಕ ಎಲ್ಲ ಐತಿ ಹುಡುಗರು ಬಿಟ್ಟು.
ಏಯ್
ಏ
ಬಾಯಿ ಕಟ್ಟಿ ಕಟ್ಟಿ ವಾಡಿ ವಾಡಿ ಅಂತ ಮಾತಾಡಕ್ ಬರ್ತಿದ್ದೀರಾ? ನಿಂದ್ರಿ ಇಲ್ಲ ಐತಿ ಇವತ್ತ ಮರಿಯಪ್ಪ. ಏ.